ಇವತ್ತು ನನ್ನ ಪತಿದೇವ kothambari gojju ಬೇಕು ಬಿಸಿ ಬಿಸಿ ಅನ್ನಕ್ಕೆ ಅಂತ ಕೇಳಿದ್ರು. ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿರೋಂಥ kothambari gojju ಕಾಣಿಸ್ತಿಲ್ಲ. ಅಮ್ಮನ ಫೋನ್ ಮಾಡಿ ಕೇಳಿದ್ರೆ ಬಾಕ್ಸ್ ಸಮೇತ ಎತ್ಕೊಂಡು ಹೋಗ್ಬಿಟ್ಟಿದಾರಂತೆ. ಬಿಡ್ತೀವಾ? ಹಂಗೆ ಹಸ್ಬೆಂಡ್ನ ಕರ್ಕೊಂಡೋಗಿ ಪಕ್ಕದಲ್ಲೇ ಇರೋ ಮಾರ್ಕೆಟಲ್ಲಿ ಹತ್ತು ರೂಪಾಯಿಗೆ ಒಂದು ಕಟ್ಟು ಅಂತೇಳಿ ನಾಲ್ಕು ಕಟ್ಟು ತಂದೆ ಬಿಟ್ಟೆ. ನಾಲ್ಕು ಕಟ್ಟನ್ನು ಒಬ್ಳೇ ಸೋಸೋಕ್ಕಾಗತ್ತಾ? ಹಂಗೆ ಪಕ್ಕದ ಮನೇಲಿರೋ, ಅಂದರೆ ಪಕ್ಕದ ಮನೆ ಅಂದರೆ ಒಂದು ನಾಲ್ಕು ಮನೆ ಬಿಟ್ಟಿರೋ ಅಂತ ನಮ್ಮ ದೊಡ್ಡಮ್ಮನ ಮನೆಗೆ ಹೋಗಿ, ಅಮ್ಮ ಪ್ಲೀಸ್ ಕೊತ್ತಂಬರಿ ಸೊಪ್ಪು ಸೋಸ್ಕೊಡು ಅಂತ ಕೈಯಲ್ಲಿ ಕೊಟ್ಟರೆ ನಮ್ಮಮ್ಮ ಇವಳ್ದಿದೆ ಅಂತೇಳಿ ನಕ್ಬಿಟ್ರು. ಇಬ್ಬರು ಕೊತ್ತಂಬರಿ ಸೊಪ್ಪು ಸೋಸೋಕ್ಕೆ ಸ್ಟಾರ್ಟ್ ಮಾಡಿದ್ವಿ.
ಎರಡು ಮಕ್ಕಳು ಇಕ್ಕೋದು.
ಹಂಗೆ ನಾಲ್ಕು ಕಟ್ಟನ್ನು ಕಂಪ್ಲೀಟಾಗಿ ಸೋಸಿ ಬರೀ ಮೂರು ಕಟ್ಟು ಕೊತ್ತಂಬರಿ ಗೊಜ್ಜಿಗೆ ಎತ್ತಿಕೊಂಡು ಒಂದು ಕಟ್ಟನ್ನ ನನ್ನ ಮನೆ ಯೂಸಿಗೆ ಅಂತ ಎತ್ತಿಕೊಂಡೆ. ಈಗ ಮನೆಗೆ ಹೋಗ್ಬಿಟ್ಟು ಚೆನ್ನಾಗಿ ತೊಳ್ಕೊಬೇಕು ಕೊತ್ತಂಬರಿ ಸೊಪ್ಪನ್ನ. ಒಂದು ಎರಡು ಮೂರು ಸರಿ ಮಣ್ಣಿಲ್ದಲೆ ಚೆನ್ನಾಗಿ ತೊಳ್ಕೊಳ್ಳಿ. ಇನ್ ಕೇಸ್ ಏನಾದರೂ ಮಣ್ಣು ಬೈ ಮಿಸ್ಟೇಕ್ ಆಗಿತ್ತು ಅಂದ್ರೂ ಕೊತ್ತಂಬರಿ ಗೊಜ್ಜಲ್ಲಿ ಫುಲ್ಲಾಗಿ ಮಣ್ಣಾಗ್ಬಿಡುತ್ತೆ. ಅಂದರೆ ಬಾಯಿಗೆ ಒಂಥರ ನರ ನರ ಅಂತ ಸಿಗುತ್ತೆ. ಸೊ ಹಾಗಾಗಿ ಮಣ್ಣಿಲ್ದೆ ಚೆನ್ನಾಗಿ ತೊಳ್ಕೊಳ್ಳಿ. ಕಂಪ್ಲೀಟ್ ಕೊತ್ತಂಬರಿ ಸೊಪ್ಪು ತೊಳ್ಕೊಂಡಾದ್ಮೇಲೆ ಸೊ ಈ ಗೊಜ್ಜು ಮಾಡೋಕ್ಕೆ ಒಂದು ಇಂಪಾರ್ಟೆಂಟ್ ವಿಷಯ ಏನು ಅಂದರೆ, ಕೊತ್ತಂಬರಿ ಗೊಜ್ಜಲ್ಲಿ ಕೊತ್ತಂಬರಿನಲ್ಲಿ ಸ್ವಲ್ಪನೂ ನೀರು ಇರಬಾರ್ದು. ಹಾಗಾಗಿ ಒಂದು ಕಾಟನ್ ಬಟ್ಟೆ ಹಾಕಿ ಸೊ ಈ ಥರ ತೊಳ್ಕೊಂಡಿರೋಂಥ ಕೊತ್ತಂಬರಿ ಸೊಪ್ಪನ್ನ ಹಿಂಗೆ ಹರಡ್ಕೊಳ್ತೀನಿ ಕಾಟನ್ ಬಟ್ಟೆ ಮೇಲೆ. ಹಿಂಗೆ ಮಾಡೋದ್ರಿಂದ ಏನಾಗುತ್ತೆ ಅಂದರೆ, ಸೊ ಕೊತ್ತಂಬರಿ ಸೊಪ್ಪಲ್ಲಿ ಇರುವಂಥ ನೀರನ್ನೆಲ್ಲನೂ ಕಾಟನ್ ಬಟ್ಟೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಡುತ್ತೆ. ನೋಡಿ, ತೊಳ್ಕೊಂಬಂದರೆ ಎಲ್ಲ ಕೊತ್ತಂಬರಿ ಸೊಪ್ಪನ್ನು ಈ ಥರ ಹರಡ್ಬಿಡಿ. ಸೊ ಬೇಕಾದರೆ ಫ್ಯಾನ್ ಹಾಕೊಳ್ಳಿ, ಹಂಗೂ ಹಾಕೊಂಡಿದ್ರೆ ಏನು ತೊಂದರೆ ಇಲ್ಲ. ಒಂದು ತರ್ಟಿ ಮಿನಿಟ್ಸಲ್ಲಿ ಎಲ್ಲ ನೀರನ್ನು ಕಾಟನ್ ಬಟ್ಟೆ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಸೊ ಮಧ್ಯ ಮಧ್ಯೆ ಸ್ವಲ್ಪ ಚೆಕ್ ಮಾಡಿ ನೋಡ್ಕೊಳ್ಳಿ. ಸೊ ನೋಡಿ, ನಾನು ಇವಾಗ ಚೆಕ್ ಮಾಡ್ತೀನಿ. ಕೊತ್ತಂಬರಿ ಸೊಪ್ಪಲ್ಲಿ ಇದ್ದಿದ್ದಂಥ ನೀರು ಒಂದು ಸ್ವಲ್ಪನೂ ಇಲ್ದಲೆ ಎಲ್ಲಾನು ಈ ಕಾಟನ್ ಬಟ್ಟೆನೇ ಚೆನ್ನಾಗಿ ಅಬ್ಸರ್ವ್ ಮಾಡ್ಕೊಂಡಿದೆ. ಈಗ ಬನ್ನಿ ಸ್ಟೆಪ್ ಸ್ಟೆಪ್ ಆಗಿ ಹೇಗೆ kothambari gojju ಮಾಡೋದು ಅಂತ ಹೇಳ್ಕೊಡ್ತೀನಿ. ಬರೀ ನಾಲ್ಕೇ ಸ್ಟೆಪ್ಪು, ಮೂವತ್ತು ದಿನ ಆದರೂ ಕೆಟ್ಟು ಹೋಗದೆ ಇರೋ ಅಂತ kothambari gojju ಮಾಡೋಣ ಬನ್ನಿ.
ಫಸ್ಟ್ ನಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತೋರಿಸ್ಕೊಡ್ತೀನಿ. ಸೊ ಇದ್ರಲ್ಲಿ ನಮಗೆ ಇಷ್ಟೇ ಬೇಕಾಗಿರೋದು. ಅದರಲ್ಲಿ ಫಸ್ಟು ನಮಗೆ ಸಾಸಿವೆ ಬೇಕು. ಸೊ ನಾನು ಇಲ್ಲೊಂದು ಟೂ ಟೇಬಲ್ ಸ್ಪೂನ್ ಸಾಸಿವೆ ತಗೊಳ್ಳಿ, ಒನ್ ಟೇಬಲ್ ಸ್ಪೂನ್ ಮೆಂತ್ಯ. ಇವೆಲ್ಲನೂ ಒಗ್ಗರಣೆಗೆ ಬೇಕಾದಷ್ಟು ತಗೊಬೋದು. ಉದ್ದಿನ ಬೇಳೆ ಮತ್ತು ಕಡಲೆಬೇಳೆ. ಹಾಗೆ ಒಂದು ಇನ್ನೂರು ಗ್ರಾಮ್ ಆಯಿಲ್ ತೊಗೊಂಡಿದ್ದೀನಿ, ಇನ್ನೂ ಬೇಕಾದ್ರೆ ಎಕ್ಸ್ಟ್ರಾ ಆಗ್ಬೋದು. ಐವತ್ತು ಗ್ರಾಮ್ ಹುಣಸೆ ಹಣ್ಣು ಹಾಕಿಟ್ಟಿದ್ದೀನಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಒಣ ಮೆಣಸಿನ್ಕಾಯಿ ಒಂದು ಇಪ್ಪತ್ತು ತೊಗೊಂಡಿದ್ದೀನಿ ನಾನು. ಇಂಗು ಜೊತೆಗೆ ಬೆಲ್ಲ ಮತ್ತು ಒಂದು ಗೆಡ್ಡೆ ಬೆಳ್ಳುಳ್ಳಿನ ಚೆಚ್ಚಿಟ್ಟಿದ್ದೀನಿ. ಮತ್ತು ಕಲ್ಲುಪ್ಪು, ಕಲ್ಲುಪ್ಪೇ ತೊಗೊಬೇಕು ಇದಕ್ಕೆ. ಆಮೇಲೆ ಕೊತ್ತಂಬರಿ ಸಾರಿ ಕರ್ಬೇವಿನ ಸೊಪ್ಪು. ಫಸ್ಟ್ ಮಾಡೋಕ್ಕೆ ಈ kothambari gojju ಮಾಡೋಕ್ಕೆ ನಮಗೆ ಬೇಕಾಗಿರೋದು ಒಂದು ಪುಡಿ. ಸೊ ಫಸ್ಟ್ ನಮ್ಮ ಪುಡಿ ಮಾಡ್ಕೊಳ್ಳೋಣ. ಈ ಪುಡಿಗೆ ನಾವು ಡ್ರೈ ಪುಡಿನೇ ಮಾಡ್ತಿರೋದು, ಆಯಿಲ್ ಏನು ಸೇರಿಸ್ಬೇಡಿ. ಸೊ ಫಸ್ಟ್ ಒಂದು ಪಾತ್ರೆ ಇಟ್ಕೊಂಡು ಚೆನ್ನಾಗಿ ಕಾದಿದ ನಂತರ ಪುಡಿ ಮಾಡೋಕ್ಕೆ ಬೇಕಾಗಿರೋ ಐಟಮ್ಸ್ ಹಾಕ್ಕೊಳ್ಳೋಣ. ಚೆನ್ನಾಗಿ ಕಾದಿದೆ. ಈಗ ಟೂ ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಕೊತೀನಿ. ಆಮೇಲೆ ಒನ್ ಟೇಬಲ್ ಸ್ಪೂನ್ ಮೆಂತ್ಯ. ನೋಡಿ, ನೀವು ಬೇಕು ಅಂತ ಹೇಳಿದ್ರೆ ಅರ್ಧ ಟೇಬಲ್ ಸ್ಪೂನ್ ಎಕ್ಸ್ಟ್ರಾನು ಹಾಕೊಬೋದು. ಆದರೆ ಸ್ವಲ್ಪ ಕಹಿ ಬರುತ್ತೆ, ಸೊ ನನಗೆ ಆ ಕಹಿ ಇಷ್ಟ ಆಗಲ್ಲ. ಬಟ್ ಆ್ಯಕ್ಚುಲಿ ಒಂದೂವರೆ ಟೇಬಲ್ ಸ್ಪೂನ್ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ. ಸೊ ಇದರಲ್ಲಿ ಲೋ ಫ್ಲೇಮಲ್ಲಿ ಇಟ್ಕೊಂಡಿರಿ, ಹೈ ಫ್ಲೇಮಲ್ಲಿ ಇಡಬೇಡಿ. ಯಾಕೆಂತ ಹೇಳಿದ್ರೆ ಹೈ ಫ್ಲೇಮಲ್ಲಿ ಇಟ್ಟರೆ ಫುಲ್ಲು ಕಂಪ್ಲೀಟಾಗಿ ಸೀದೋಗುತ್ತೆ, ಸ್ವಲ್ಪನೂ ಚೆನ್ನಾಗಿರಲ್ಲ, ಕರ್ಕ್ಲು ಕರ್ಕ್ಲು ಸ್ಮೆಲ್ ಬರುತ್ತೆ, ಸೀದೋಗಿರೋ ಸ್ಮೆಲ್ ಸಿಗುತ್ತೆ ನಿಮಗೆ. ಸೊ ಈ ಥರ ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡಿ, ಮೆಂತ್ಯ ಕೂಡ ತುಂಬ ಚೆನ್ನಾಗಿ ಕಲರ್ ಚೇಂಜ್ ಆಗಿದೆ. ಇಷ್ಟೇ. ಇದಾದ್ಮೇಲೆ ನಾವು ಎತ್ತಿಕೊಂಡಿರೋಂಥ ಮೆಣಸಿನ್ಕಾಯಿನೂ ಹುರ್ಕೊಳ್ಳೋಣ. ಪುಡಿ ಮಾಡೋಕ್ಕೆ ನಮಗೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಇಷ್ಟೇ. ಮೂರೇ ಮೂರು ಐಟಮ್ಸ್ ಇಟ್ಕೊಂಡು ಚೆನ್ನಾಗಿ ಫೈನ್ ಪೇಸ್ಟ್ ಆಗಿ ರುಬ್ಕೊಂಬಂದಿದ್ದೀನಿ. ಈಗ kothambari gojju ಮಾಡಲಿಕ್ಕೆ ಎರಡನೇ ಸ್ಟೆಪ್ಪು, ಫಸ್ಟು ನಾವು ಕೊತ್ತಂಬರಿ ಸೊಪ್ಪನ್ನ ಹರ್ಕೊಬೇಕು. ಸೊ ಅದಕ್ಕೆ ನಾವು ಒಂದು ದೊಡ್ಡ ಪಾತ್ರೆ ಇಟ್ಕೊಂಡಿದ್ದೀನಿ. ಅದರಲ್ಲಿ ಏನಿಲ್ಲ ಅಂದ್ರೂ ಒಂದು ಐವತ್ತು ಗ್ರಾಮ್ ಆಯಿಲ್ ಹಾಕ್ಕೊಂಡಿದ್ದೀನಿ. ಎಣ್ಣೆ ಚೆನ್ನಾಗಿ ಕಾದ್ಮೇಲೆ ನಾನು ಕೊತ್ತಂಬರಿ ಸೊಪ್ಪು ಎತ್ತಿಕೊಂಡಿದ್ದೀವಲ್ವಾ, ಅವಾಗ ನೀರೆಲ್ಲ ಅಬ್ಸರ್ವ್ ಆದಮೇಲೆ ನಾನು ಏನು ಮಾಡ್ತೀನಿ ಅಂದರೆ ಎರಡು ತುಂಡಾಗಿ ಮುರಿದಾಕೊಂತೀನಿ. ಬಟ್ ನಿಮಗೆ ಬೇಕು ಅಂತ ಹೇಳಿದ್ರೆ ನೀವು ಉತ್ತರಿಸ್ಕೊಂಡು ಹಾಕ್ಬೋದು, ಸಣ್ಣಗೆ ಉತ್ತರಿಸ್ಕೊಂಡು ಹಾಕ್ಬೋದು, ಇನ್ನು ಬೇಗನೆ ಆಗೋಗುತ್ತೆ. ಸೊ ನೋಡಿ, ನಾನು ಈ ಥರ ಎರಡು ತುಂಡು ಮುರಿದು ಹಾಕ್ಕೊತೀನಿ. ಇರಬರ ಎಲ್ಲ ಕೊತ್ತಂಬರಿ ಸೊಪ್ಪು ಹಾಕ್ಕೊತೀನಿ. ಕೊತ್ತಂಬರಿ ಸೊಪ್ಪಲ್ಲಿ ತುಂಬ ಒಳ್ಳೆ ಒಳ್ಳೆ ಬೆನಿಫಿಟ್ಸ್ ಇದೆ. Vitamin K, vitamin A, vitamin C, phosphorus, magnesium, iron ಅಂತ ಬೇಕಾದಷ್ಟು ಬೆನಿಫಿಟ್ಸ್ ಇದೆ. ಸೊ ಇದನ್ನ ನಾವು ಡೈಲಿ ಬೇಸಿಸ್ ಮೇಲೆ ತಗೊಳ್ಳೋದ್ರಿಂದ ನಮಗೆ ಎಲ್ಲ ಬೆನಿಫಿಟ್ಸು ಡೈರೆಕ್ಟಾಗಿ ಸೇರುತ್ತೆ. ಹಾಗೆ ಮಕ್ಳಿಗೂ ಕೂಡ ಬೇಕಾದಷ್ಟು ಬೆನಿಫಿಟ್ ಸಿಗುತ್ತೆ. ಸೊ ಇದನ್ನ ನೀವು ಲಂಚ್ ಬಾಕ್ಸ್ ಜೊತೆಗೆ, ಈಗ ನೀವು ಅನ್ನ ಸಾರು ಕೊಡ್ತೀರಲ್ವಾ, ಅದ್ರ ಜೊತೆಗೆ ಒಂದು ಸ್ವಲ್ಪ ಸೈಡಲ್ಲಿ ಗೊಜ್ಜನ್ನ ಕಟ್ ಕಳಿಸಿ, ಖಂಡಿತ ತಗೊಂತಾರೆ. ಮತ್ತೆಗೆ ನೀವು ದೋಸೆ ಎಲ್ಲ ಮಾಡ್ತೀರಲ್ಲ, ಆಗ ನೀವು ದೋಸೆ ಮಾಡಿಬಿಟ್ಟು ಈ ಕೊತ್ತಂಬರಿ ಗೊಜ್ಜನ್ನ ಮೇಲ್ಗಡೆ ಸುಮ್ಮನೆ ದೋಸೆ ಮೇಲೆ ಹಾಕಿ ಆ ಥರ ಕೊಟ್ರು ತುಂಬ ಟೇಸ್ಟ್ ಆಗಿರುತ್ತೆ, ಮಕ್ಕಳು ಹಾಗೆ ತಗೊಂತಾರೆ. ಸೊ ನೋಡಿ, ಇಷ್ಟು ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ. ಈ ಥರ ಕೊತ್ತಂಬರಿ ಸೊಪ್ಪು ಬೇಯಿಸ್ಕೊಬೇಕು ನಾವು. ಸೊ ಇದರಲ್ಲಿ ಕಂಪ್ಲೀಟಾಗಿ ಹೈ ಫ್ಲೇಮಲ್ಲೇ ಇಟ್ಟು ಬೇಯಿಸ್ಕೊಳ್ಳಿ. ನಾವು ಎಷ್ಟು ನೀರಿಲ್ದಲೆ ಕೊತ್ತಂಬರಿ ಸೊಪ್ಪನ್ನ ನಾವು ಕಾಟನ್ ಬಟ್ಟೆ ಮೇಲೆ ಹಾಕಿ ಫ್ಯಾನ್ ಹಾಕಿ ಏನೇ ಮಾಡಿದ್ರು ಆ ಸ್ಟೆಮ್ಸ್ ಎಲ್ಲ ಏನು ಮಾಡಿರುತ್ತೆ, ನೀರನ್ನ ಅಬ್ಸರ್ವ್ ಮಾಡ್ಕೊಂಡಿರುತ್ತೆ. ಸೊ ಹಾಗಾಗಿ ನೀವೇನೇ ಮಾಡಿದ್ರು ಕೊತ್ತಂಬರಿ ಸೊಪ್ಪಲ್ಲಿ ನೀರು ಬಿಟ್ಕೊಳ್ಳುತ್ತೆ. ಸೊ ಈ ಕಂಪ್ಲೀಟ್ ನೀರನ್ನು ಹಿಂಗೋವರೆಗೂ ನಾವು ಬೇಯಿಸ್ಕೊಬೇಕು. ಇಲ್ಲಾಂದ್ರೆ ಈ ನೀರನ್ನ ದಯವಿಟ್ಟು ಆಚೆ ಹಾಕ್ಬೇಡಿ. ಟೈಮ್ ಅಂದ್ರೆ ನೀವು ಟೈಮ್ ತಗೊಳುತ್ತೆ ಅಂತೇಳಿ ಪ್ಲೀಸ್ ಆಚೆ ಹಾಕ್ಬೇಡಿ. ಈ ನೀರನ್ನ ಮಕ್ಕಳಿಗೆ ನೀವು ಸೂಪಾಗಿ ಕೊಡ್ಬೋದು. ಸಪ್ರೇಟಾಗಿ ನೀರು ತಗೊಂಡು ಸ್ವಲ್ಪ ಉಪ್ಪು, ಮೆಣಸಿನ ಪೌಡರ್ ಹಾಕಿ ನೀವು ಮಕ್ಕಳಿಗೆ ಸೂಪಾಗಿ ಕೊಡ್ತಾ ಬರ್ಬೋದು. ಈ ಸ್ಟೇಜಲ್ಲಿ ನಾನು ಹುಣ್ಸೆಹಣ್ಣು ಕಲಸಿಟ್ಕೊಂಡಿದ್ದೀನಿ. ಐವತ್ತು ಗ್ರಾಮ್ ಹುಣ್ಸೆಹಣ್ಣ ಒಂದು ನೂರೈವತ್ತು ಗ್ರಾಮ್ ನೀರು ಹಾಕಿ ಕಲಸಿಟ್ಕೊಂಡಿದ್ದೀನಿ, ಅದನ್ನ ಹಾಕೊಂತೀನಿ. ಇಲ್ಲಿ ಹುಣಸೆ ರಸ ಮತ್ತೆ ಕೊತ್ತಂಬರಿ ಸೊಪ್ಪು ಎರಡನ್ನೂ ಚೆನ್ನಾಗಿ ಜೊತೆ ಬೇಯಬೇಕು. ಸೊ ಈಗ ನಾನು ಕಲ್ಲುಪ್ಪು ಹಾಕೊಂತೀನಿ. ಯೂಶ್ವಲಿ ಕಲ್ಲುಪ್ಪು ಯಾವಾಗ ಹಾಕ್ತಾರೆ ಅಂತ ಹೇಳಿದ್ರೆ ಕೊತ್ತಂಬರಿ ಸೊಪ್ಪು ಅರ್ ಹರ್ಕೋಬೇಕಾದ್ರೆ ಕಲ್ಲು ಉಪ್ಪು ಹಾಕೊಂತೀವಿ. ಬಟ್ ನಾನು ಯಾಕೆ ಮೊದಲೇ ಹಾಕೊಂತೀನಿ ಅಂದರೆ ನನಗೆ ಕಲ್ಲುಪ್ಪು ಅಷ್ಟೊಂದು ಅಳತೆ ಬರಲ್ಲ. ಸೊ ಹಾಗಾಗಿ ನಾನು ಮೊದಲೇ ಹಾಕೊಂತೀನಿ. ಹರ್ಕೋಬೇಕಾದ್ರೆ ಎಕ್ಸ್ಟ್ರಾ ಬೇಕಾದರೆ ನಾನು ಹಾಕೊಬೋದು ಅಂತ ಹೇಳಿ. ಸೊ ನೋಡಿ, ಇವಾಗ ಆ ಕೊತ್ತಂಬರಿ ಸೊಪ್ಪು ಮತ್ತು ಹುಣಸೆಹಣ್ಣಿನ ರಸ, ಈ ಕಲ್ಲುಪ್ಪು ಮೂರನ್ನು ಚೆನ್ನಾಗಿ ಬೇಯಬೇಕು. ಹೈ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಒಂದು ಸ್ವಲ್ಪನೂ ನೀರಿರಬಾರ್ದು. ಒಂದು ಸ್ವಲ್ಪನಾದ್ರೂ ನೀರಿದೆ ಅಲ್ವಾ, ಈ ನೀರು ಸಹ ಹಿಂಗೋ ಥರ ಬೇಯಿಸ್ಕೊಬೇಕು ನಾವು. ನೋಡಿ, ಎಷ್ಟೊಂದು ಥರ ಕೊತ್ತಂಬರಿ ಸೊಪ್ಪು ಹಾಕಿದ್ವಿ, ಎಷ್ಟೆಷ್ಟು ಆಗಿದೆ ಅಂತ ಹೇಳಿ. ಸೊ ನಮ್ಮ ಮನೇಲೆಲ್ಲ ಕೇಳ್ತಾರೆ, ಅಷ್ಟೊಂದು ಥರ ಕೊತ್ತಂಬರಿ ಸೊಪ್ಪು ತಂದು ಏನೇ ಮಾಡ್ತೀಯಾ ನೀನು ಅಂತ ಹೇಳಿ. ಸೊ ಈ ಥರ ವೇಸ್ಟ್ ಆಗ್ದಂಗೆ ನೀವು kothambari gojju ಮಾಡ್ಕೊಳ್ಳಿ. ಮೂವತ್ತು ದಿನ ಆದರೂ ಕೆಟ್ಟೋಗೋದಿಲ್ಲ, ಅದಕ್ಕೆ ನಾನು ಗ್ಯಾರಂಟಿ. ಸೊ ಫ್ರಿಜ್ಜಲ್ಲಿ ಇಟ್ಟರೆ ನಿಮ್ಗೆ ಇನ್ನೂ ಸ್ವಲ್ಪ ದಿನ ಬಾಳಿಕೆ ಬರುತ್ತೆ. ಸೊ ನೋಡಿ, ಇವಾಗ ಕಂಪ್ಲೀಟಾಗಿ ನೀರೆಲ್ಲ ಹಿಂಗೋಗಿದೆ. ಸೊ ಈ ಸ್ಟೇಜಲ್ಲಿ ನಾವು ಕೊತ್ತಂಬರಿ ಈ ಸ್ಟೇಜಲ್ಲಿ ನಾವು ಇದನ್ನ ಹರ್ಕೊಬೇಕು. ಒಂದು ಪ್ಲೇಟಿಗೆ ನಾನು ಚೇಂಜ್ ಮಾಡ್ಕೊತೀನಿ.
ಇದು ಫುಲ್ ಆರಿದ್ಮೇಲೆ ರುಬ್ಕೊಂಡು ತೊಗೊಂಬರೋಣ.
ಈ ಥರ ನಾನು ಫೈನ್ ಪೇಸ್ಟಾಗಿ ಹರ್ಕೊಂಡಿದ್ದೀನಿ. ಸೊ ಇನ್ನೂ ಫೈನಾಗಿ ನೀವು ಬೇಕಾದರೆ ಹರ್ಕೊಬೋದು, ಬಟ್ ನನಗೆ ಈ ಸ್ಟೇಜ್ ಈ ಹಿಂಗಿದ್ರೆ ಸಾಕು. ಸ್ವಲ್ಪ ತಿರಿ ತಿರಿಯಾಗಿದ್ದರೆ ಊಟ ಮಾಡೋಕ್ಕೆ ತುಂಬ ಚೆನ್ನಾಗಿ ಸಿಗುತ್ತೆ. Next third step, kothambari gojju ಮಾಡೋದಕ್ಕೆ ಥರ್ಡ್ ಸ್ಟೆಪ್ ಇದು. ಸೊ ನಾನು ಅದೇ ಪಾತ್ರೆ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಅದ್ರಲ್ಲಿ ಆಯಿಲ್ ಹಂಗೆ ಇದೆಯಲ್ಲ, ಸೊ ನಾನು ಬಿಸಾಕ್ಲಿಲ್ಲ, ಅದೇ ಇಟ್ಕೊಂಡಿದ್ದೀನಿ. ನೀವು ಬೇಕಾದರೆ ಬೇರೆ ಇಟ್ಕೊಬೋದು. ಸೊ ಈಗ ನಾನು ಒಂದು ಹಂಡ್ರೆಡ್ ಗ್ರಾಮ್ ಆಯಿಲ್ ಹಾಕ್ಕೊತೀನಿ. ಇವಾಗ ರುಬ್ಬಿಟ್ಟಿರೋಂಥ ಕೊತ್ತಂಬರಿ ಸೊಪ್ಪಿದೆಯಲ್ಲ, ಅದನ್ನು ಈ ಆಯಿಲ್ ಒಳಗೆ ಹಾಕ್ಕೊತೀನಿ. ತುಂಬ ಹುಷಾರಾಗಿ ಹಾಕ್ಕೊಳ್ಳಿ, ಯಾಕೆಂದರೆ ಸ್ವಲ್ಪ ಗಟ್ಟಿ ಇರುತ್ತೆ, ನೀವು ಕಲಿಸ್ಬೇಕಾದ್ರೆ ಆಯಿಲ್ ಸಿಡಿಯೋಕ್ಕೆ ಚಾನ್ಸಸ್ ಇರುತ್ತೆ. ನೋಡಿ, ಕಂಪ್ಲೀಟಾಗಿ ಆಯಿಲು ಈ ಕೊತ್ತಂಬರಿ ಸೊಪ್ಪನ್ನ ಅಬ್ಸರ್ವ್ ಮಾಡ್ಕೊಳ್ಳುತ್ತೆ. ಆ ರೇಂಜ್ಗೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಡಿ. ಸೊ kothambari gojju ಮಾಡೋಕ್ಕೆ ಖಂಡಿತ ನಿಮಗೆ ಒಂದು two hundred to two fifty ಕಾಲು ಲೀಟ್ರು ಎಣ್ಣೆನಾದರೂ ಬೇಕೇ ಬೇಕು. ಏಕೆಂದರೆ ಇದನ್ನು ನಾವು ಸ್ಟೋರ್ ಮಾಡಿ ಇಟ್ಕೊಳ್ಳೋದ್ರಿಂದ ನಮಗೆ ಆಯಿಲ್ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಬಟ್ ಅದೇ ಥರನೇ ನಮಗೆ ಸ್ವಲ್ಪನೂ ನೀರು ಇರಬಾರ್ದು. ನೀರು ಯಾವುದೇ ಕಾರಣಕ್ಕೂ ನೀವು ಎಲ್ಲೂ ಆ್ಯಡ್ ಮಾಡಬಾರ್ದು. ಈಗ ನಾನು ರುಬ್ಕೊಂಡಿದ್ದೀವಲ್ಲ ಆ ಮಸಾಲೆ ಹಾಕ್ಕೊಳ್ಳೋಣ. ಚೆನ್ನಾಗಿ ತಿರುಗಿಸ್ಬಿಡಿ, ಅಂದರೆ ಕೊತ್ತಂಬರಿ ಸೊಪ್ಪು ಮಸಾಲೆ ಎರಡು ಸರಿಯಾಗಿ ಮಿಕ್ಸ್ ಆಗಬೇಕು. ನೋಡಿ, ನಾವು ಎಷ್ಟೊಂಥರ ಆಯಿಲ್ ಹಾಕಿದ್ವಿ, ಕಂಪ್ಲೀಟಾಗಿ ಅಬ್ಸರ್ವ್ ಆಗಿದೆ. ಈ ಸ್ಟೇಜಲ್ಲಿ ಇನ್ನೂ ಸ್ವಲ್ಪ ಆಯಿಲ್ ನಾನು ಆ್ಯಡ್ ಮಾಡ್ಕೊತೀನಿ. ಈಗ ಇನ್ನೊಂದ್ಸರಿ ನಾನು ಮಿಕ್ಸ್ ಮಾಡ್ಕೊತೀನಿ. ಸ್ವಲ್ಪ ಲಾಂಗ್ ಪ್ರಾಸೆಸ್ಸೇ ಮಾಡಲಿಕ್ಕೆ ಟೈಮ್ ತಗೊಳುತ್ತೆ, ಬಟ್ ಒನ್ಸ್ ನೀವು ಮಾಡಿಟ್ರಿ ಅಂತ ಹೇಳಿದ್ರೆ, ಈಗ ಎಮರ್ಜೆನ್ಸಿಗೆನಲ್ಲಿ ಸೊ ನಾವೆಲ್ಲಾಂದ್ರೂ ಹೋಗಬೇಕು, ಈಗ ಜಾಬ್ ಹೋಗೋರು ಇರ್ತಾರೆ, ಸೊ ಮನೇಲಿ ಇಬ್ಬರು ಗಂಡ ಹೆಂಡತಿ ಇಬ್ಬರು ಕೆಲ್ಸಕ್ಕೆ ಹೋಗೋರು ಇರ್ತಾರೆ, ಸೊ ಅವರಿಗೆಲ್ಲ ತುಂಬ ಯೂಸ್ಫುಲ್ ಆಗಿರುತ್ತೆ ಇದು. ಸ್ವಲ್ಪ ಬಿಸಿಯನ್ನ ಮಾಡ್ಕೊಂಡ್ರೆ ಸಾಕು, ಜೊತೆಗೆ ಹಾಕೊಂಡು ಊಟ ಮಾಡ್ಬೋದು, ತುಂಬ ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಈ ಥರ ಆಯಿಲ್ ಬಿಟ್ಕೊಂಡಾದ್ಮೇಲೆ ಹಿಂಗು ಹಾಕ್ಕೊತೀನಿ. ನಾನೊಂದು ಒನ್ ಟೀ ಸ್ಪೂನ್ ಹಿಂಗೆ ಹಾಕ್ಕೊತೀನಿ ಇಲ್ಲಿ. ಬಟ್ ಇಂಗು ಮಸ್ಟ್ ಆ್ಯಂಡ್ should. ನಾನು ನಾನು ನಿಮ್ಗೆ ಏನು ಹೇಳ್ತೀನಿ ಅಂತ ಹೇಳಿದ್ರೆ, ಇಂಗು ಸ್ಮೆಲ್ ಕೆಲವ್ರಿಗೆ ಇಷ್ಟ ಆಗಲ್ಲ, ಹಂಗೆ ಹಿಂಗೆ ಅಂತ ಹೇಳ್ತೀರಾ. ಬಟ್ ಇಂಗು ಖಂಡಿತ ನೀವು ಊಟಕ್ಕೆ ಸೇರಿಸ್ಬೇಕು. ಯಾಕೆ ಅಂತ ಹೇಳಿದ್ರೆ ನಮಗೆ ಡೈಜೆಕ್ಷನ್ ಮಾಡಲಿಕ್ಕೆ ತುಂಬ ತುಂಬ ಹೆಲ್ಪ್ ಮಾಡುತ್ತೆ ಇಂಗು. ಸೊ ನೋಡಿ, ಅದು ಬೆಂದಮೇಲೆ ಇದು ಆಪ್ಷನಲ್. ಆ್ಯಕ್ಚುಲಿ ನಮಗೆ ಬೆಲ್ಲ ನಾವು ಒಂದೆರಡು ತುಂಡು ನಾನು ಹಾಕ್ಕೊತೀನಿ. ಸೊ ನಿಮಗೆ ಬೇಕು ಅಂದರೆ ಹಾಕೊಳ್ಳಿ, ಇಲ್ಲಾಂದರೆ ಬೇಡ. ಬೆಲ್ಲ ಹಾಕೋದ್ರಿಂದ ಏನು ಪ್ಲಸ್ ಪಾಯಿಂಟ್ ಅಂದರೆ, ನಾವು ಹಾಕಿರೋಂಥ ಹುಳಿ, ಖಾರ, ಉಪ್ಪು ಎಲ್ಲನೂ ಹಂಗೆ ಎನ್ಹ್ಯಾನ್ಸ್ ಮಾಡಿ ಸಮವಾಗಿ ನಮಗೆ ನಮ್ಮ ನಾಲ್ಗೆಗೆ ತೋರಿಸ್ಕೊಡುತ್ತೆ. ಸೊ ಅದಕ್ಕೋಸ್ಕರ ನಾವು ಬೆಲ್ಲ ಹಾಕ್ಕೊತೀವಿ.
ನೋಡಿ, ಬೆಲ್ಲ ಹಾಕಿ ಚೆನ್ನಾಗಿ ಕಲಿಸ್ಬಿಡಿ. ನೆಕ್ಸ್ಟ್ ಫೈನಲ್ ಸ್ಟೆಪ್ ಒಗ್ಗರಣೆ. ಸೊ ಇದಕ್ಕೆ ನಾನು ಒಂದು ಐವತ್ತು ಗ್ರಾಮ್ ಆಯಿಲ್ ತೊಗೊಂಡಿದ್ದೀನಿ. ಆಯಿಲ್ ಚೆನ್ನಾಗಿ ಕಾದಿದ ನಂತರ ನಾವಿವಾಗ ಸಾಸಿವೆ ಹಾಕೊಳ್ಳೋಣ. ನನಗೆ ಯೂಶ್ವಲಿ ಸಾಸಿವೆ ಫ್ಲೇವರ್ ತುಂಬಾ ಇಷ್ಟ, ಅದು ಈ ಥರ ಗೊಜ್ಜಿಗೆ ಅಂದರೆ ತುಂಬ ಇಷ್ಟ. ನಾನು ಸ್ವಲ್ಪ ಸಾಸಿವೆ ಹೆಚ್ಚಾಗಿ ಹಾಕ್ಕೊತೀನಿ. ಏನಿಲ್ಲ ಅಂದರೆ ಒಂದು ಟೇಬಲ್ ಸ್ಪೂನ್ ಸಾಸಿವೆ ಹಾಕ್ಕೊಂಡಿದ್ದೀನಿ. ಸಾಸಿವೆ ಎಲ್ಲ ಸಿಡಿದ ನಂತರ ಒಗ್ಗರಣೆಗೆ ಬೇಕಾಗಿರೋಷ್ಟು ಉದ್ದಿನಬೇಳೆ, ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಉದ್ದಿನಬೇಳೆ ಹಾಕ್ಕೊಂಡಿದ್ದೀನಿ. ನಿಮಗೆ ಎಕ್ಸ್ಟ್ರಾ ಬೇಕಾದರೂ ಕೂಡ ನೀವು ಹಾಕ್ಕೊಬೋದು. ಜೊತೆಗೆ ಒನ್ ಟೇಬಲ್ ಸ್ಪೂನ್ ಕಡಲೆಬೇಳೆ ಹಾಕ್ಕೊತೀನಿ. ಈಗ ಕರ್ಬೇವಿನ ಸೊಪ್ಪು. ಲಾಸ್ಟಲ್ಲಿ ನಾವು ಒಂದು ಗೆಡ್ಡೆ ಬೆಳ್ಳುಳ್ಳಿ ಸುಲಿದು ಚೆಚ್ಚಿಟ್ಕೊಂಡಿದ್ದೀವಿ, ಅದನ್ನು ಹಾಕೊಳ್ಳೋಣ. ನೋಡಿ, ಸ್ವಲ್ಪ ಲೋ ಫ್ಲೇಮ್ ಬೇಡ, ಹೈ ಫ್ಲೇಮ್ ಬೇಡ, ಮೀಡಿಯಂ ಫ್ಲೇಮಲ್ಲಿ ಇಟ್ಟು ಚೆನ್ನಾಗಿ ಬೇಯ್ ಚೆನ್ನಾಗಿ ಬೇಯಿಸ್ಕೊಳ್ಳಿ ಇದನ್ನ. ಸೊ ಈ ಕ್ಲೈಮೇಟಲ್ಲಿ ಸ್ವಲ್ಪ ಗಂಟ್ಲು ಒಂಥರ ಆಗ್ಬಿಟ್ಟಿದೆ, ಬೇಜಾರು ಮಾಡ್ಕೊಂಬೇಡಿ. ಇಷ್ಟೇ, ಇಷ್ಟು ಬೆಂದರೆ ಸಾಕು. ಇದನ್ನ ನಾವು ಹಾರಿಸ್ತಾ ಇಲ್ಲ, ಬಿಸಿ ಬಿಸಿಯಾಗಿ ತಗೊಂಡೋಗಿ ನಮ್ಮ ಗೊಜ್ಜಿಗೆ ನಾವು ಹಾಕೊಬೇಕು ಅಷ್ಟೇ. ಇವಳು ರೆಡಿ ಆಗಿಬಿಟ್ಲು, ತುಂಬಾ ಚೆನ್ನಾಗಿರುತ್ತೆ, ಟ್ರಸ್ಟ್ ಮೀ. ಸೊ ಕೊತ್ತಂಬರಿ ಸೊಪ್ಪು ಇಷ್ಟ ಇಲ್ದಿರೋರು, ಕೊತ್ತಂಬರಿ ಸೊಪ್ಪು ಚಟ್ನಿ ಬೇಡ ಹಂಗೆ ಅನ್ನೋರಿಗೆ ಈ ಥರ ಮಾಡಿಕೊಡಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಟ್ಬಿಡಿ ಅಷ್ಟೇ. ನಾವು ನಾಲ್ಕೇ ಸ್ಟೆಪ್ಪಲ್ಲಿ ಈಸಿಯಾಗಿ kothambari gojju ಮಾಡಿ ರೆಡಿ ಮಾಡ್ಕೊಂಡಿದ್ದೀವಿ. ಇದನ್ನು ಸ್ಟೋರ್ ಮಾಡ್ಕೊಳ್ಳೋ ರೀತಿ ಹೇಳ್ತೀನಿ. ಸಿಲ್ವರ್ ಪಾತ್ರೆ ಆ ಥರ ಯಾವ ಪಾತ್ರೆನಲ್ಲೂ ಸ್ಟೋರ್ ಮಾಡಬಾರ್ದು, ಏಕೆಂದರೆ ಇದು ನಾವು ಆಯಿಲ್ ಜಾಸ್ತಿ ಹಾಕಿರೋದ್ರಿಂದ ಸೊ ಅದರಲ್ಲಿ ಕರೆ ಹಾಗೆ ಉಳ್ಕೊಳ್ಳುತ್ತೆ. ನಾನಿವಾಗ ಈ ಸ್ಟೋರ್ ಮಾಡೋಕ್ಕೆ ಅಂತಲೇ ನಾನು ನಾನು ಸಪ್ರೇಟಾಗಿ ಕನ್ನಡಿ ಗ್ಲಾಸ್ ತೊಗೊಂಡಿದ್ದೀನಿ, ಅದರಲ್ಲಿ ಸ್ಟೋರ್ ಮಾಡ್ತೀನಿ. ನೋಡಿ, ಇಷ್ಟೇ kothambari gojju ರೆಡಿಯಾಗಿದೆ. ಆಯಿಲ್ ಜಾಸ್ತಿನೇ ಇರುತ್ತೆ, ಬಟ್ ನಿಮಗೆ ಊಟಕ್ಕೆ ಹಾಕೊಂಡು ಬೇಕಾದ್ರೆ ನಿಮಗೆ ಗೊತ್ತಾಗಲ್ಲ. ಸೊ ಈ ಕನ್ನಡಿ ಬಾಕ್ಸಲ್ಲಿ ನೀವೇನಿಲ್ಲ ಅಂದ್ರೂ ಆಚೆ ಅಂದರೆ ಫ್ರಿಜ್ಜಲ್ಲಿ ಇಟ್ಟರೆ ಒಂದು ತರ್ಟಿ ಡೇಸ್ ಬರುತ್ತೆ. ಸೊ ಒಳಗಡೆ ಅಂದರೆ ಫ್ರಿಜ್ಜಿಂದ ಫ್ರಿಜ್ ಬಳಸ್ತಾ ಇರೋರು ಏನಿಲ್ಲ ಅಂದರೂ ಒಂದು ಫಿಫ್ಟೀನ್ ಡೇಸ್ವರೆಗೂ ಕೆಟ್ಟೋಗ್ದಂಗೆ ಯೂಸ್ ಮಾಡ್ಬೋದು. ಈಗ ಬನ್ನಿ ರಿವ್ಯೂ ಕೇಳೋಣ.
ನೀನು ನಾರ್ಮಲಾಗಿ ಹೇಳ್ಕೋಬೇಕು, ಚೆನ್ನಾಗಿ ಕಲ್ಸ್ಕ. ಹೆಂಗೈತೆ ಸನಿ?
ಅತ್ತೆ ಸೂಪರ್ ಐತೆ, ನನಗೊಂಚೂರು ಮನೆಗೆ ಕಟ್ ಕಳಿಸ್ಬಿಡು.
ನಾನು